Audio Jungle.
ಮಹಾಶಿವರಾತ್ರಿಯ ಅಂಗವಾಗಿ ನಗರದ ಜಯನಗರದಲ್ಲಿರುವ ಶ್ರೀ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಮಹಿಳಾ ಭಜನಾ ಮಂಡಳಿ ವತಿಯಿಂದ ಹುತ್ತಿನ ಮಣ್ಣಿನಿಂದ ಮಾಡಿದ ನೂರ ಎಂಟು ಶಿವಲಿಂಗಗಳಿಗೆ ಲಕ್ಷ ಬಿಲ್ವಾರ್ಚನೆ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದಲೇ ಶ್ರೀ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಶ್ರೀ ಗಂಗಾಧರೇಶ್ವರ ದೇವರಿಗೆ ಅಭಿಷೇಕ, ಮಹಾಮಂಗಳಾರತಿ ಹಾಗೂ ವಿವಿಧ ಪೂಜಾದಿ ಕಾರ್ಯಕ್ರಮಗಳು ಜರುಗಿದವು. ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಆಗಮಿಸಿ ನೂರ ಎಂಟು ಶಿವಲಿಂಗಗಳಿಗೆ ಲಕ್ಷ ಬಿಲ್ವಾರ್ಚನ ಪೂಜೆಯನ್ನು ನೆರವೇರಿಸಿದರು.
ನಮಃ. ಓಂ ಚಾರುವಿಕ್ರಮಾಯ ನಮಃ. ಓಂ ರುದ್ರಾಯ ನಮಃ. ಓಂ ಭೂತಪತಯೇ ನಮಃ. ಓಂ ಸ್ಥಾಣವೇ ಓಂ ಅಷ್ಟಮೂರ್ತಯೇ ನಮಃ. ಓಂ ಅನೇಕಾತ್ಮನೇ ನಮಃ. ಓಂ ಸಾತ್ವಿಕಾಯ ನಮಃ. ಓಂ ಶುದ್ಧವಿಗ್ರಹಾಯ ಓಂ ಪಾಶಮೋಚಕಾಯ ನಮಃ. ಓಂ ಮೃಡಾಯ ನಮಃ. ಓಂ ಪಶುಪತಯೇ ನಮಃ. ಓಂ ದೇವಾಯ ನಮಃ. ಓಂ ಹರಾಯ ನಮಃ. ಓಂ ಭೂಷದಂಡವಿಧೇ ನಮಃ. ನಮಃ. ಓಂ ಹರಾಯ ನಮಃ. ಓಂ ಅನಿಕೇಶಾಯ ನಮಃ. ಓಂ ಸಸ್ಮಿಂಧರಾಯ ನಮಃ. ಓಂ ಅದೃಶಾಯ ನಮಃ. ಓಂ ಶ್ರೇಷ್ಠಾಯ ನಮಃ. ಓಂ ಪರಮ ಓಂ ಹಂಸರತ್ನಾಯ ನಮಃ. ಓಂ ಪುರೇಶ್ವರಾಯ ನಮಃ.
ಓಂ ಓಂ ತರ್ವೇ ನಮಃ. ಓಂ ದೇವಾಯ ನಮಃ. ಓಂ ಭುವಂತಯೇ ನಮಃ. ವ್ಯಾಪಕಾಯ ನಮಃ. ಶೂಲಿನ್ಯೇ ನಮಃ. ವರಜಟಾಧರಾಯ ನಮಃ. ಓಂ ಊರ್ವ್ಯಾಯ ನಮಃ. ಓಂ ಕೂರ್ಮ್ಯಾಯ ನಮಃ. ಓಂ ಅಗ್ನಿವರ್ಣಾಯ ನಮಃ. ಓಂ ತಾರಕಾಯ ನಮಃ. ಅನಂತ ವಿಗ್ರಹಾಯ. ಓಂ ಯಮನೇ ನಮಃ. ಓಂ ಪೂರ್ವಜಯಾಯ ನಮಃ. ಓಂ ಅಪಜರಾಯ ನಮಃ ನಮಃ. ಓಂ ಆಪದ್ಬಂಧವೇ ನಮಃ.
ಸದ್ದ ನಾವು ಕಮಿಟಿ ಮೆಂಬರ್ ಅದೀವಿ.
ಓಂ ಕ್ಷೇಮ್ಯಾಯ ನಮಃ.
ಒಬ್ರು ಹೆಣ್ಮಕ್ಳು ಮಾತಾಡ್ತಾರ, ನೀವು ಸ್ವಲ್ಪ ವಿಡಿಯೋ ಮಾಡಿ ನಾವೇ.
ಓಂ ಭೌತ್ಯಾಯ ಮನ್ಯಾಯ ನಮಃ. ಓಂ ಭೂತಾತ್ಮನೇ ನಮಃ. ಓಂ ಸರ್ವಾಯ ನಮಃ. ಓಂ ದಕ್ಷಾಯ ನಮಃ. ಓಂ ಪ್ರತಿಸ್ರವಾಯ ನಮಃ. ಓಂ ವಾಸುಸೇನಾಯ ಜನಕಾಯ ನಮಃ. ಓಂ ಮಹಾವೀರಾಯ ನಮಃ. ಓಂ ಮಹಾರಥಾಯ. ಓಂ ಅಧಿಗತಾಯ ನಮಃ. ಓಂ ವರದನೆ ನಮಃ. ಓಂ ಸದಾಗತಯೇ ನಮಃ. ಓಂ ಮತ್ಯಾಯ ನಮಃ. ಓಂ ವಿಶ್ವಭಾವೇ ನಮಃ. ಓಂ ದೀಪ್ಯಾಯ ನಮಃ. ಓಂ ಸೂಧ್ಯಾಯ ನಮಃ. ಓಂ ಸರ್ವಸ್ವರಾಯ ನಮಃ. ವಿಶ್ವರೂಪಾಯ ನಮಃ. ಓಂ ಕುಮಾರಾಯ ನಮಃ. ಓಂ ಕುಲಜಾಯ ನಮಃ. ಓಂ ಧುರಧರಾಯ ನಮಃ. ಓಂ ಇಂದ್ರಿಯೇ ನಮಃ. ಓಂ ವೃಷಭಾಯ ನಮಃ. ಓಂ ಸೋಮಾಯ ನಮಃ. ನಮಃ. ಓಂ ಭೀಮಕರ್ಮಣೇ ನಮಃ. ಓಂ ಭೀಮಾಯ ನಮಃ. ಓಂ ಭೀಮ ಪರಾಕ್ರಮಯಾಯ ನಮಃ. ದುರಧರಾಯ ನಮಃ. ಓಂ ವದಾಯ ನಮಃ. ವಾಯ ನಮಃ. ಓಂ ಉತ್ಕಟೇ ನಮಃ. ಶಿವತರಾಯ ನಮಃ. ಕಂಠಪರಸವೇ ನಮಃ. ನಮಃ. ಓಂ ಭೂತಸಂಗಾಯ ನಮಃ. ಭೂತಮೂರ್ತಯೇ ನಮಃ. ಭೂತಿಭೂಷಣ ಸಮಸ್ತ ಜಗದಾರಕರಾಯ ನಮಃ. ಸಮಸ್ತ ದುಃಖ ವಿಘ್ನನಾಶನೇ ನಮಃ. ಓಂ ರುದ್ರಾಕ್ಷಮಾಲಧರಣಾಯ ನಮಃ. ಈಶ್ವರಾಯ ನಮಃ. ಓಂ ವೀರಭದ್ರಾಯ ನಮಃ. ಸಂಪ್ರದೇ ನಮಃ. ಕಲ್ಯಾಣಾಯ ನಮಃ. ಭಕ್ತ ಕಲ್ಯಾಣ ಪ್ರದಾಯ ನಮಃ. ಭಕ್ತ ಕಾಮಧೇನವೇ ನಮಃ. ಓಂ ನಮಃ. ಓಂ ವರದಾಯ ನಮಃ.
ಶಿವರಾತ್ರಿ ಹಬ್ಬದ ಶುಭಾಶಯಗಳು.
ಗಣಾಧಿಪಾಯ ನಮಃ.
ನಾವು ಗಂಗಾಧರೇಶ್ವರ ಭಜನಾ ಮಂಡಳಿಯಿಂದ ಸತತವಾಗಿ ಎಂಟನೇ ವರ್ಷ ಈಗ ಸಹಸ್ರ ಬಿಲ್ವಾರ್ಚನೆಯನ್ನು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಪೀನಕಪಾಣಯೇ ನಮಃ. ಕ್ರೂರಾತ್ಮನೇ ನಮಃ. ಸೋಮಸೂರ್ಯೋಚನಾಯ ನಮಃ.
ಎಂಟನೇ ವರ್ಷವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಹೋಗುತ್ತೇವೆ ಮತ್ತು ಸಹ ಎಲ್ಲ ಗಂಗಾವತಿಯ ಎಲ್ಲ ಎಲ್ಲ ಕಡೆಯಿಂದ ಮಹಿಳೆಯರು ಬಂದು ಬಹಳ ಉತ್ಸವದಿಂದ ಮತ್ತು ಸಂತೋಷದಿಂದ ಬಿಲ್ವಾರ್ಚನೆ, ನಾವು ಹುತ್ತಿನ ಮಣ್ಣಿನಿಂದ ಮಾಡಿದ ಶಿವಲಿಂಗಕ್ಕೆ ಸಹಸ್ರಲಿಂಗ ಲಿಂಗವನ್ನು ಸಹಸ್ರ ಬಿಲ್ವಾರ್ಚನೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಓಂ ಶಾಂತಾಯ ನಮಃ. ಓಂ ಭಕ್ತಾಯ ನಮಃ. ಓಂ ಕರುಣಾಯ ನಮಃ. ಓಂ ಋತವೇ ನಮಃ. ಓಂ ಪುರಾಣ ಪುರುಷಾಯ ನಮಃ. ಓಂ ಪುರಂದರಾಯ ನಮಃ. ಓಂ ಕಾರುಣ್ಯರುದ್ರಾಯ ನಮಃ. ಓಂ ಸರ್ವೇಶ್ವರಾಯ ನಮಃ.
ಎಲ್ಲ ಎಲ್ಲಾ ಕಡೆಯಿಂದನೂ, ಇಡೀ ಗಂಗಾವತಿಯಿಂದನೂ ಮಹಿಳೆಯರು ಬಂದು ಬಿಲ್ವಾರ್ಚನೆ ಮಾಡುತ್ತಾರೆ.
ಶಮರೂಪಾಯ ನಮಃ. ಜಗೇಶ್ವರಾಯ ನಮಃ.
ಮತ್ತು ನಾವು ಹುತ್ತಿನ ಮಣ್ಣಿನಿಂದ ಮಾಡಿದ ಶಿವಲಿಂಗವನ್ನು ಆ, ಪಾಡ್ಯ ಅಮಾವಾಸ್ಯೆ ಮರುದಿವಸ ಪಾಡ್ಯ ದಿನ ವಿಸರ್ಜನೆಯನ್ನು ಮಾಡುತ್ತೇವೆ.
ಓಂ ಗುಹ್ಯಾಯ ನಮಃ. ಓಂ ತ್ರಯಂಬಕಾಯ ನಮಃ. ಗಣಪ್ರಿಯಾಯ ನಮಃ.
ಪ್ರ- ಪವಿತ್ರವಾದ ಆ, ನದಿಯಲ್ಲಿ ಹೋಗಿ ಪೂಜೆಯನ್ನು ಮಾಡಿ ವಿಸರ್ಜನೆಯನ್ನು ಮಾಡುತ್ತೇವೆ.
ವೃಷಭೇಶ್ವರಾಯ ನಮಃ. ವೃಷಭರೂಢಾಯ ನಮಃ.
ಆ ಮಹಿಳೆಯರೆಲ್ಲರೂ ಬಹಳ ಸಂತೋಷದಿಂದ ಮಾಡುತ್ತಾರೆ.
ಪುಷ್ಟಯೇ ನಮಃ. ಹರಿಸೂದನಾಯ ನಮಃ.
ನಮಗೂ ಎಲ್ಲ ನಮ್ಮ ಕಮಿಟಿ ವತಿಯಿಂದನೂ ಎಲ್ಲರೂ ಸಹಾಯ ಮಾಡಿದ್ದಾರೆ.
ಓಂ ಸ್ಥಾನವೇ ನಮಃ. ಓಂ ದಿಗಂಬರಾಯ ನಮಃ.
ಬಿಲ್ಲಪತ್ರೆ ಎಲ್ಲ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ.
ಓಂ ದುರ್ಗಾಯ ನಮಃ.
ಎಲ್ಲರಿಗೂ ಧನ್ಯವಾದಗಳು.
ಜಯನಗರದ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಎಂಟನೇ ವರ್ಷ.
ಸಾಮಪ್ರಿಯಾಯ ನಮಃ.
ಈ ವರ್ಷ ಉತ್ತ ಉತ್ತನ ಮಣ್ಣಿನಿಂದ ತಯಾರಿಸಿದ ನೂರ ಎಂಟು ಲಿಂಗಗಳನ್ನು ಲಿಂಗಗಳಲ್ಲಿ ಲಕ್ಷ ಬಿಲ್ವಾರ್ಚನೆ ಹಮ್ಮಿಕೊಂಡಿದ್ದೀವಿ.
ಸಾಮವತೆ ನಮಃ. ಸಾಮಗಾಯಾಯ ನಮಃ. ಓಂ ಮಹಾಧೀರಾಯ ನಮಃ. ಮಹಾಧೈರ್ಯಾಯ ನಮಃ.
ಈ ಪ್ರತಿ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಭಾಗವಹಿಸಿ ಶ್ರೀ ಗಂಗಾಧರೇಶ್ವರನ ಕೃಪೆಗೆ ಪಾತ್ರರಾಗಿದ್ದಾರೆ.
ಓಂ ಸರ್ವವ್ಯಾಪಕಾಯ ನಮಃ. ಸರ್ವಜ್ಞಾನ ಪ್ರಭುವೇ ನಮಃ.
ಅದೇ ರೀತಿ ಶ್ರೀ ಗಂಗಾಧರೇಶ್ವರ ಸ್ವಾಮಿಯು ಎಲ್ಲರನ್ನೂ
ಓಂ ಶಿವಾಯ ನಮಃ. ಓಂ ಜಯಪ್ರದಾಯ ನಮಃ. ಜಯಕಾರಕಾಯ ನಮಃ.
ಎಲ್ಲರಿಗೂ ಆಯುಷ್ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ಓಂ ಜಂಗಮಾಯ ನಮಃ.
ಈ ನಮ್ಮ ಗಂಗಾಧರೇಶ್ವರ ಭಜನಾ ಮಂಡಳಿಯಿಂದ ನಾವು ಎಲ್ಲ ಈ ಕೆಲಸಗಳನ್ನು ಕೆಲಸಗಳಿಗೆ ಗಂಗಾಧರೇಶ್ವರ ಕಮಿಟಿಯವರು ನಮಗೆ ಸಾಥ್ ಕೊಟ್ಟು ನಮ್ಗೆ ನಮ್ಮ ನಮ್ಮ ಜೊತೆಗೆ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟದಕ್ಕೆ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತಾ, ದೇವರೆಲ್ಲ ಎಲ್ರಿಗೂ ಆರ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ.
ಜಯವೃಕ್ಷಾಯ ನಮಃ. ಓಂ ಕಂದಪಿರೇ ನಮಃ. ಸರ್ವಮಾಪಕೆ ನಮಃ. ಓಂ ಸೋಮಕಲಧರಾಯ ನಮಃ. ಮಹಾತಪಸೇ ನಮಃ. ಹಿರಣ್ಯವಸ್ತ್ರವೇ ನಮಃ. ಓಂ ಆನಂದಾಯ ನಮಃ. ಓಂ ಪ್ರಣತೆ ನಮಃ. ಓಂ ಬ್ರಹ್ಮಣೇ ನಮಃ.
ಶುಭಾಶಯಗಳು.
ಓಂ ಪುಣ್ಯಕೀರ್ತಯೇ ನಮಃ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ನೂರ ಎಂಟು ಲಿಂಗನು ಮಣ್ಣಿನಿಂದ ಮಾಡಿ ಎಲ್ಲ ಭಕ್ತರು ಸಹಕರಿಸಿ ಬಿಲ್ಪತ್ರೆ ಆಯ್ತು, ಇನ್ನೊಂದಾಯ್ತು, ಎಲ್ಲ ಏರಿಯಾದ ಜನ ಸೇರಿ ಒಂದು ಯಶಸ್ವಿ ಮಾಡಿದಕ್ಕೆ ಎಲ್ಲರಿಗೂ ಆ ಭಗವಂತ ಎಲ್ಲರಿಗೂ ಆಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಎಲ್ಲರಿಗೂ ನನ್ನ ವಂದನೆಗಳು.
ಪುಣ್ಯಮೂರ್ತಯೇ ನಮಃ. ಪುಣ್ಯ ಪುಣ್ಯ ಫಲಪ್ರದಾಯಕಾಯ ನಮಃ. ಪಾದಬಲಧರಾಯ ನಮಃ. ಪರಮಾಯಾಯ ನಮಃ. ದಶವದನವೇ ನಮಃ. ಓಂ ನಿಕಟಾಯ ನಮಃ.
ನಮಸ್ಕಾರ. ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾವು ಗಂಗ ಗಂಗಾಧರೇಶ್ವರ ಮಹಿಳಾ ಭಜನಾ ಮಂಡಳಿಯಿಂದ ಪ್ರತಿ ವರ್ಷ ಈಗೊಂದು ಎಂಟು ವರ್ಷದಿಂದನೂ ಇದನ್ನ ಹುತ್ತಿನ ಮಣ್ಣು ತೆಗೆದು ಶಿವಲಿಂಗ ಮಾಡಿ ಪ್ರತಿ ವರ್ಷನೂ ಈ ರೀತಿ ಪೂಜಾ, ಲಕ್ಷ ಬಿಲ್ವಾರ್ಚನೆ ಪೂಜೆ ಇಡ್ತೀವಿ.
ಅತಿಗೌರವಕರಾಯ ನಮಃ. ಬ್ರಹ್ಮಾಂಡ ನಾಯಕಾಯ ನಮಃ. ಅಂಧಾನೀಲೋಹಿತಾಯ ನಮಃ. ಪೂರ್ಣಕರಪ್ರಿಯಾಯ ನಮಃ. ಅನಂತ ಕಲ್ಯಾಣ ರೂಪಪೂರ್ಣಾಯ ನಮಃ.
ಎಲ್ಲ ನಮ್ಮ ಮಹಿಳಾ ಸಂಘದ ಎಲ್ಲಾ ಸದಸ್ಯರುಗಳು ನಮಗೆ ತುಂಬಾನೇ ಸಹಕಾರ ಕೊಡ್ತಾರೆ.
ಮಹೋದಯಾಯ ನಮಃ. ಓಂ ವಿಶ್ವಪ್ರವಂದಕರಾಯ ನಮಃ.
ಅದರಿಂದ ನಾವಿಷ್ಟು ಚೆನ್ನಾಗಿ ಈ ಉತ್ಸವನ ಆಚರಣೆ ಮಾಡ್ತೀವಿ, ಶಿವರಾತ್ರಿ ಹಬ್ಬ ಆಚರಣೆ ಮಾಡ್ತೀವಿ.
ಓಂ ಸುಲಭಾಯ ನಮಃ. ಓಂ ಲಾಭಪ್ರದಾಯ ನಮಃ. ಓಂ ಲಾಭದಾಯಕರಾಯ ನಮಃ.
ಎಲ್ಲರಿಗೂ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಈ ಪೂಜೆ ಆದ್ಮೇಲೆ ನಾವು ಅಮಾವಾಸ್ಯೆ ಮರುದಿವಸ ಪಾಠ ಇರುತ್ತಲ್ವ, ಅವತ್ತು ಎಲ್ಲಾದ್ರೂ ಹೊಳೆಗೆ ಹೋಗಿ ಲಿಂಗ ವಿಸರ್ಜನೆಗಳನ್ನು ಮಾಡಿ ಬರ್ತೀವಿ.
ಓಂ ಬ್ರಹ್ಮಚಾರಿಣೇ ನಮಃ. ಕುಲಾಚಾರಿಣೇ ನಮಃ. ದೇವಜಿಹ್ವಾಯ ನಮಃ.
ಎಲ್ಲರೂ ಕೂಡಿ ನಮ್ಮ ಮಹಿಳಾ ಸದಸ್ಯರು ನಾವು ಎಲ್ಲರೂ ಸೇರಿ ಹೋಗಿ ಲಿಂಗ ಬಿಟ್ಟು ಬರ್ತೀವಿ.
ಗಣಪ್ರಿಯಾಯ ನಮಃ. ಲೋಕೇವಾತ್ಮನೇ ನಮಃ.
ಓಕೆ, ಎಲ್ಲರಿಗೂ ನಮಸ್ಕಾರ.
ದೇವದೇವಾಯ ನಮಃ.